D boss boss D boss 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 D boss.
Sir, ನೀವು kaatera ಹಬ್ಬನ ಯಾವ ತರ?
ಮೇಡಮ್, ನಾವು ಇದು ನಾವು ಹೊಸದಾಗಿ ಏನು ಮಾಡ್ತಾ ಇಲ್ಲ. ಇಪ್ಪತ್ತ್ಮೂರು ವರ್ಷದಿಂದ ನಮ್ಮ ಜಯನಗರ ಅಖಿಲ ಕರ್ನಾಟಕ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಗೆಳೆಯರ ಬಳಗ ವತಿಯಿಂದ ಜಯನಗರ ನಾಲ್ಕನೇ ಬಡಾವಣೆ ಕುಮಾರಣ್ಣ ಅಧ್ಯಕ್ಷತೆಯಲ್ಲಿ ಮಾಡ್ತಾ ಇರೋದು.
ಸರ್, ಇವತ್ತು ನೀವು ಎಷ್ಟು ಜನಕ್ಕೆ, ನಿಮ್ ಪ್ರಕಾರ ಎಷ್ಟು ಜನ ಬರ್ತಾರೆ, ಅವ್ರಿಗೆ ಅನ್ನದಾನ ಮಾಡ್ತಾ ಇದ್ದೀರಾ?
ಮೇಡಮ್, ಇವಾಗ ನಾವು ಎಷ್ಟು ಜನ ಅಂತ ಲೆಕ್ಕ ಇಟ್ಕೊಂಡಿರಲ್ಲ, ಬರೋ ಫ್ಯಾನ್ಸ್ ಎಷ್ಟು ಜನ ಬರ್ತಾರೆ ಬರಲಿ, ಅವ್ರೆಲ್ಲರಿಗೂ ಪ್ರತಿಯೊಬ್ಬರಿಗೂ ಅನ್ನದಾನ ಇರ್ತದೆ.
ಆರ್ ಶೋನು ಸೋಲ್ಡ್ ಔಟ್. ಎಲ್ಲ ಪ್ರತಿಯೊಬ್ರು ಬರೀ ಟಿಕೆಟ್ ತಗೊಂಡ್ ಫಿಲಮ್ ನೋಡೋರಲ್ಲ, ಇಲ್ಲಿ ಯಾರ್ಯಾರು ಬರ್ತಾರೋ ಎಲ್ಲಿಂದಾನೂ ಬರ್ಬೋದು.
ಹೊರಗಡೆಯಿಂದ ಬರ್ಬೋದು, ಯಾರು ಬರ್ಬೋದು, ಒಂದೇ ಏರಿಯಾ ಅಂತ ಇರಲ್ಲ.
ಎಲ್ಲರಿಗೂ ಖುಷಿ ಖುಷಿಯಿಂದ ಎಲ್ಲರಿಗೂ ಮಾಡ್ತಾ ಇರೋದು.
ಜಯನಗರ ಜೆ ಪಿ ಅಂತ ಕತ್ರಗುಪ್ಪ, ನಾಯಂಡಹಳ್ಳಿ ಎಲ್ಲಿಂದ ಬರ್ತಾರೆ, ರಾಮನಗರ ಎಲ್ಲಿಂದ ಬಂದ್ರು ಎಲ್ಲರಿಗೂ ಅನ್ನದಾನ ಇರ್ತದೆ ಮೇಡಮ್.
ಬೇರೆ ಬೇರೆ ಕಡೆಯಿಂದ ಎಲ್ಲ ಬರ್ತಾ ಇದ್ದಾರೆ.
ನೈಟಿಂದ ಸ್ಟಾರ್ಟ್ ಆದರೆ ನಾಳೆ ಸಾಯಂಕಾಲ ಹತ್ತು ಗಂಟೆ ಶೋ ಗಂಟೆ ಅನ್ನದಾನ ಇದೆ. ಪ್ರತಿಯೊಂದು ಶೋಗೂ ಅನ್ನದಾನ, ಒಂದೊಂದು ವೆರೈಟಿ.
ಟ್ವೆಂಟಿ ಫೋರ್ ಅವರ್ಸ್ ಒಂದೊಂದು ಶೋಗೂ ಒಂದೊಂದ್ ತರ ಸ್ವೀಟ್ಸ್ಗಳು ಮಾಡ್ತಾ ಇದೀವಿ, ಒಂದೊಂದ್ ತರ ಅನ್ನದಾನ ತರ ಮಾಡ್ತಾ ಇದೀವಿ. ಪ್ರತಿ ಬಂದು ಫಿಲಮ್ ನೋಡೋರ್ಗಂತ ಅಲ್ಲ, ಯಾರೇ ಖುಷಿಯಿಂದ ಬಂದ್ರು ಎಲ್ಲಾರ್ಗು ಎಲ್ಲಾರ್ಗು ಮಾಡ್ತಾ ಇದೀವಿ.
ಎಲ್ಲಾರ್ಗು ಅನ್ನದಾನ. ಅಂಡ್ ಇನ್ನೊಂದು, ಟಿಕೆಟ್ ನ ಹೈಕ್ ಮಾಡಿರ ಅಥವಾ ಅದೇ ರೇಂಜ್ ಅಲ್ಲಿ ಟಿಕೆಟ್ ನ?
ನಮ್ ಬಾಸ್ ಏನ್ ಜೊತೆ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂದ್ಮೇಲೆ ರೇಟ್ ಕೊಟ್ಬಿಟ್ಟೆ ಕೊಡ್ಬೇಕು.
ಟಿಕೆಟ್ ರೇಟ್ ಜಾಸ್ತಿ ಆದ್ರೆ ಮೇಡಮ್, ನಾವು ನೋಡಲೇಬೇಕು ಅಂತ ಕುತ್ಕೊಂಡ್ರೆ ಸಾವಿರ ಅಲ್ಲ ಎರಡು ಸಾವಿರ ಕೊಟ್ಟು ನೋಡೋಕ್ಕೂ ನಾವು ರೆಡಿ, ಮೂರು ಸಾವಿರ ಕೊಟ್ಟು ನೋಡೋಕ್ಕೂ ರೆಡಿ. ಮಾಲಲ್ಲಿ ನಾವು ನೋಡಲ್ಲ, ನಮ್ದು ಇದೇ ಮೇನ್ ಥಿಯೇಟ್ರ್. ನಮಗೆ ಅನುಪಮ ಮೇನ್ ಥಿಯೇಟ್ರ್ ಕೊಟ್ಟಿರ್ಬೋದು, ನಮ್ಗೆ ಸಿದ್ದೇಶ್ವರನೇ ಮೇನ್ ಥಿಯೇಟ್ರು.
ಅದಕ್ಕೆ ಟೀಮೇ ಬರ್ತಾ ಇದೆ.
ಯಾಕಂದ್ರೆ ಸಿದ್ದೇಶ್ವರ ಥರ ಎಲ್ಲೂ ಮೇನ್ ಥಿಯೇಟ್ರ್ ಅಲ್ಲ, ಎಲ್ಲೂ ಮಾಡೋಕ್ಕಾಗಲ್ಲ, ಯಾರು ಮಾಡಿಲ್ಲ.
ಈ ತರ ಸೆಲೆಬ್ರೇಷನ್ ಎಲ್ಲೂ ಮಾಡಲ್ಲ ಮೇಡಮ್. ಎಲ್ಲ ಫಿಲಮ್ಗೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ತೀವಿ, ಎಲ್ಲಾ ತರ ಇದೇ
ನೀವೇ ನೋಡ್ತೀರಾ ಸರಿ, ಗೊತ್ತಾಗುತ್ತೆ ನೋಡಿ.
ಈಗ
ಮೇನ್ ಮಾಡೋದು.
ಎರಡು ನಿಮಿಷ
ಟೀಮೇ ಬರ್ತಾ ಇದೆ ಅಂತ ಹೇಳಿದ್ರಿ ನೀವು. ಟೀಮ್ ಜೊತೆಗೆ ನೀವೆಲ್ರು ಸೆಲೆಬ್ರಿಟಿಗಳು ನೋಡೋದಕ್ಕೆ ಎಷ್ಟು ಕಾತುರದಿಂದ?
ಮೇಡಮ್, ಟೀಮ್ ಜೊತೆ ನಾವು ನೋಡೋದು ಮುಖ್ಯ ಅಲ್ಲ, ಬಟ್ ಅವರು ಇವಾಗ ಬಂದ್ರು ನಾವು ಅವ್ರ ಜೊತೆ ನೋಡೋಕ್ಕಾಗಲ್ಲ.
ನೋಡೋದ್ಕಿಂತ
ಯಾಕಂದ್ರೆ ಜನಗಳನ್ನ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ ಇರುತ್ತೆ.
ನಾವು ಕಂಟ್ರೋಲ್, ಆಮೇಲೆ ವಿಡಿಯೋಗಳು ಮಾಡ್ತಾ ಇರ್ತಾರೆ, ಪೈರಸಿ ಮಾಡ್ತಾ ಇರ್ತಾರೆ, ಅದನ್ನೆಲ್ಲ ನೋಡ್ಕೊಂತ ಇರ್ತೀವಿ.
ಬರ್ತಾರೆ ಅವ್ರು ಬಂದು ನಮ್ಗೆ ಅದೇ ಹಾ
ಬಟ್ ಅವರು ನೋಡ್ಲಿ, ನಾವು ಹೆಂಗಿದ್ರು ಶೋಗಳು ನೋಡ್ಕೊಂತ ಇರ್ತೀವಿ ಅಷ್ಟೇ.
ನಮಗೂ ಸಂತೋಷ, ನಮ್ಮ ಥಿಯೇಟ್ರಿಗೆ ಬರ್ತಾರಲ್ಲ ಅಂತ ನಮಗೂ ಸಂತೋಷ.
ಅದನ್ನೆಲ್ಲ ಕ್ಲೀನಾಗಿ ಅರೇಂಜ್ಮೆಂಟ್ ಮಾಡ್ಕೊಂಡಿದೀವಿ ಮೇಡಮ್, ಏನು ಆಗ್ದಿರ.
ಆದ್ರೂ ನಮ್ಮ ಬಾಸ್ ಒಂದ್ಸರಿ ನಮ್ಮ ಥಿಯೇಟ್ರಿಗೆ ವಿಸಿಟ್ ಕೊಡ್ಬೇಕು ಅನ್ನೋದು ನಮ್ಗೆ ಮಹಾದಾಸೆ.
<laughs>
ನಮ್ಮ ಬಾಸು ಯಾರು? ಬಾಸು ಯಾರು? Challenging star, challenging star Priya Darshan ಅವ್ರಿಗೆ, ಮೈಸೂರಲ್ಲಿ ದರ್ಶನ್ ಅವ್ರಿಗೆ.